ಇವತ್ತು ಮೋಸ್ಟ್ ರಿಕ್ವೆಸ್ಟಿಂಗ್ ವಿಡಿಯೋ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಸುಮಾರು ಜನ ಕ್ಯೂರೀಸ್ ಕೇಳ್ತಿದ್ರು ಕೆಂಪು ಚಂದನ ಅಂದರೆ ರೆಡ್ ಸ್ಯಾಂಡಲ್ವುಡ್ ಪೌಡ್ರ್ ಬಗ್ಗೆ ವಿತ್ ಡೀಟೈಲ್ಡ್ ಇನ್ಫಾರ್ಮೇಷನ್ಸ್, ಅದರ ಶೈನಿಂಗ್ ಬಗ್ಗೆ, ಅದರ ಎಫೆಕ್ಟ್ ಬಗ್ಗೆ, ಅದರ ಇಮಿಡಿಯೇಟ್ ರಿಸಲ್ಟ್ ಬಗ್ಗೆ ಫುಲ್ಲು ವಿಡಿಯೋ ಇದೆ ಇವತ್ತು. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕೆಂದರೆ ಸುಮಾರು ಜನ ಸ್ವಲ್ಪ, ಎಲ್ಲರೂ ಅಂತ ಹೇಳಲ್ಲ, ಕೆಲವರು ಸ್ಕಿಪ್ ಮಾಡಿ ನೋಡ್ತೀರಾ. ನಿಮಗೆ ಸುಮಾರಷ್ಟು ಇವಾಗ ನಾನು ನಿಮ್ಮ ಜಾಗದಲ್ಲಿದ್ದರೆ ಅದೇ ಥರ ಆಗುತ್ತೆ ಅಲ್ವಾ? ಸ್ಕಿಪ್ ಮಾಡಿ ನೋಡಿದ್ರೆ ನನಗೂ ಏನೂ ಅರ್ಥ ಆಗಲ್ಲ. ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ, ಸ್ಟಾರ್ಟಿಂಗಲ್ಲೇ ಹೇಳ್ತೀನಿ ವಿಷಯ. ಯಾಕೆ ಅಂದರೆ ಇದ್ರದ್ದು ಎಫೆಕ್ಟ್ ಅಂತೂ ಅಲ್ಟಿಮೇಟ್ ಅಂತಲೇ ಹೇಳ್ತೀನಿ, ಅಲ್ಟಿಮೇಟ್. ಸೊ ಇದು ನಿನ್ನೆ ನಾನು ಇದು ಹೇಳಿದ್ನಲ್ಲ ಮುಲತಿ ಪೌಡರು, ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. Yet again no makeup, absolutely no makeup. Shining ನೋಡ್ರಿ, ಗ್ಲೋ. ಅದೇ ಒಂದು ದಿನದಲ್ಲಿ ಈ ಥರ ಇರುತ್ತೆ ರಿಸಲ್ಟು ಅಂದರೆ ಇನ್ನು ಹೋಗ್ತಾ ಹೋಗ್ತಾ ಹೆಂಗಿರುತ್ತೆ ಅಂತ ನೀವು. ಸುಮಾರು ಜನ ರಕ್ತಚಂದನದ್ದು ವಿಡಿಯೋ ಕೇಳ್ತಾ ಇದ್ದೀರಿ ನನಗೆ. ಡೆಫಿನೆಟಾಗಿ ಇವತ್ತಿನ ವಿಡಿಯೋದಲ್ಲಿ ಫುಲ್ಲು ಡೀಟೇಲ್ಸು ರಕ್ತಚಂದನ ಅಂದರೆ ರೆಡ್ ಸ್ಯಾಂಡಲ್ವುಡ್ ಪೌಡ್ರದ್ದು ಹೇಳ್ತೀನಿ. ಅದ್ರ ಬೆನಿಫಿಟ್ಸು, ಅದರ ಫೇಶಿಯಲ್ಲು, ಅದರ ಯೂಸೇಜು ಮುಖದ ಮೇಲೆ ಇಮ್ಮಿಡಿಯೇಟ್ ರಿಸಲ್ಟ್ ಸಿಕ್ಕತ್ತೆ ನಿಮ್ಗೆ ಅಲ್ಲೇ, ಓಕೆನಾ? ಮತ್ತು ಇನ್ನೊಂದು ವಿಷಯ ಕ್ಲಿಯರ್ ಮಾಡ್ತೀನಿ. ಯಾರೋ ಒಬ್ರು ನನ್ನ ಕೇಳಿದರು, ನೀವು ತುಂಬ ಕಾಸ್ಟ್ಲಿ ಅಲ್ವಾ ಅದು ಅಂತ. ಅದನ್ನು ನಾನು ಪ್ಯಾಕೆಟ್ ಹಿಂದೆನೇ ಬರೆದಿರುತ್ತೆ ಫ್ರೆಂಡ್ಸ್, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಷ್ಟು ಗ್ರಾಮ್ಸ್ ಪ್ಯಾಕೆಟ್ ಅದು, ಎಷ್ಟು ನಾವು ಯೂಸ್ ಮಾಡ್ತೀವಿ. ನಾವು 2ರಿಂದ 3 ಗ್ರಾಮ್ ಅಷ್ಟೇ ಯೂಸ್ ಮಾಡೋದು ಇದರಲ್ಲಿ. ಅದು 40 ಗ್ರಾಮ್ ಪ್ಯಾಕೆಟು. ಅದ್ರ ಬೆಲೆನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಕಸ್ತೂರಿ ಅರಿಶಿನ ಒಂದು ಕಡೆ ಆದರೆ ರಕ್ತಚಂದನ ಒಂದು ಕಡೆ. ಕಸ್ತೂರಿ ಅರಿಶಿನ ಕಲರ್ ಕೊಟ್ಟರೆ ರಕ್ತಚಂದನ ಗ್ಲೋ ಕೊಡುತ್ತೆ. ಎಷ್ಟೋ ಜನ ಏನಾಗುತ್ತೆ ಗೊತ್ತಾ, ತುಂಬ ಫೇರ್ ಆಗಿರ್ತಾರೆ, ಬಟ್ ಏನಂತೀವಿ ಹೇಳೋರೆಲ್ಲ ಶೈನಿಂಗು, ಆ ಗ್ಲೋ. ಸುಮಾರು ಜನ ನಂಗೆ ಕಮೆಂಟ್ ಹಾಕ್ತಾಯಿದ್ರು, ನಿಮ್ಮ ಮುಖದಲ್ಲಿ ಒಳ್ಳೆ ಗ್ಲೋ ಇದೆ ಅಂತ. ಸೊ ಕಲರು ನಮಗೆ ಕಸ್ತೂರಿ ಅರಿಶಿನ ಕೊಟ್ಟರೆ ಗ್ಲೋ ಬಂದ್ಬಿಟ್ಟು ರಕ್ತಚಂದನ ಕೊಡುತ್ತೆ, ಅಂದರೆ ರೆಡ್ ಸ್ಯಾಂಡಲ್ವುಡ್ ಪೌಡ್ರ್ ಕೊಡುತ್ತೆ. ಅದು ಯೂಸ್ ಮಾಡೋ ಮೆಥಡು ಬೇರೆ. ಆಮೇಲೆ ನಮಗೆ ಗ್ಲೋ ಜೊತೆ sun tan, immediate sun tan remove ಮಾಡುತ್ತೆ. ಕಸ್ತೂರಿ ಅರಿಶಿನನೂ ಇದು ಕೆಲಸ ಮಾಡುತ್ತೆ, ಬಟ್ ಸನ್ ಟ್ಯಾನ್ನ ಜಾಸ್ತಿ ಇರೋರಿಗೆ ಕಸ್ತೂರಿ ಅರಿಶಿನ ಹಾಕೋಕ್ಕೆ ಮುಂಚೆ ನಾವು ಫಸ್ಟ್ ಇದನ್ನು ಹಾಕ್ತೀವಿ. ರಕ್ತಚಂದನ ಯೂಸ್ ಮಾಡಿದ್ಮೇಲೆ ಆ ಕಸ್ತೂರಿ ಅರಿಶಿನ. ಇದ್ರ ಬಗ್ಗೆ ಇನ್ನೂ ಜಾಸ್ತಿ ವೀಡಿಯೋಸ್ ಬರುತ್ತೆ. ನೆಕ್ಸ್ಟ್ ಕಮಿಂಗ್ ಬ್ಯಾಕ್ ಟು ಇವತ್ತಿನ ವೀಡಿಯೋಲಿ ಇದ್ರ ಬಗ್ಗೆ ಹೇಳ್ತೀನಿ. ನೆಕ್ಸ್ಟು ಪಿಂಪಲ್ಸು ಬಗ್ಗೆ ಹೇಳಿ ಅಂದರು, ಅದರದ್ದು ವೀಡಿಯೋಸ್ ಬರ್ತಾ ಇರುತ್ತೆ. ಆಮೇಲೆ ಸ್ಕಾರ್ಸ್ದು ಹೇಳಿದ್ದೀನಿ, ನಾ ಹೇಳಿದ್ದೀನಿ ನನ್ನ ಫಸ್ಟ್ ವೀಡಿಯೋ ಲೈಟ್ ಪಿಗ್ಮೆಂಟೇಷನ್ ಇರೋರಿಗೆ, ಸೆಕೆಂಡ್ ವೀಡಿಯೋ ಜಾಸ್ತಿ ಪಿಗ್ಮೆಂಟೇಷನ್ ಇರೋರಿಗೆ ಅಂತಲೇ ನಾನು ಮಾಡಿದ್ದೀನಿ, ಓಕೆನಾ? ಇನ್ನೂ ಏನಾದ್ರು ಕ್ಯೂರೀಸ್ ಇದ್ದರೆ ನನಗೆ ಡೆಫಿನೆಟಾಗಿ ಹಾಕಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಏನಾದ ಇಂಪಾರ್ಟೆಂಟ್ ರಿಸಲ್ಟು, ನಿಜವಾಗ್ಲೂ ಅಷ್ಟೇ ಬಾಯಿ ಮೇಲೆ ಬೆರಳಿಟ್ಕೊಳ್ತಾರಲ್ಲ ಆ ಥರ ರಿಸಲ್ಟ್ ಇವತ್ತಿನ ವೀಡಿಯೋಲಿ. ಬನ್ನಿ ಅದನ್ನು ನೋಡೋಣ ವೀಡಿಯೋ. ನೋಡಿ, ಇದೊಂದು ಬ್ರ್ಯಾಂಡು ನೋಡಿ, ಇದನ್ನು ಸ್ಕ್ರೀನ್ಶಾಟ್ ತಗೊಳ್ಳಿ, ಸ್ಕ್ರೀನ್ಶಾಟ್ ತಗೊಳ್ಳಿ. ಇದೊಂದು ಬ್ರ್ಯಾಂಡು, ಇದೊಂದು ಬ್ರ್ಯಾಂಡು. ಇದು ರೆಡ್ ಸ್ಯಾಂಡಲ್ವುಡ್ದು ಎಲಿಮೆಂಟ್ಸ್ ಅಂತಿದೆ ನೋಡಿ, ಎಲಿಮೆಂಟ್ಸ್ ಅಥವಾ ಇದು ಯಾವುದಾದ್ರೂ ಸರಿ.
ಓಕೆನಾ? ಮತ್ತೆ ಹೇಳ್ತಿದ್ದೀನಿ. ಮತ್ತು ಇದ್ರ ಬೆಲೆ ಎಷ್ಟಿದೆ ಗೊತ್ತಾ? 40 ರೂಪಾಯಿ ಇದೆಯಾ? ಈ ಥರ ಇರೋದು ತೊಗೊಳ್ಳಿ, ಇದೊಂದು ಫೋಟೋ ತಕ್ಕೊಳ್ಳಿ. ಆಮೇಲೆ ಇದಕ್ಕೂ ಡೌಟ್ ಇದ್ದರೆ ಕೇಳಿ ನನ್ನ, ಓಕೆನಾ? ಇಲ್ಲಿ ನಾನು ತೋರಿಸೋದು ಎಲಿಮೆಂಟ್ಸ್ ಅವ್ರದ್ದು ರೆಡ್ ಸ್ಯಾಂಡಲ್ವುಡ್ ಪೌಡ್ರು 40 ಗ್ರಾಮು, 40 ಗ್ರಾಮು 40 ರೂಪಾಯಿ. ಫಸ್ಟು ಇವಾಗ ಏನು ಮಾಡೋದು ಟ್ಯಾನ್ಗೆ ಅನ್ನೋದು ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಒಂದು ಟೊಮೆಟೊ ತೊಗೊಂಡೆ, ಚಿಕ್ಕದಾಗಿ ಕಟ್ ಮಾಡಿಕೊಂಡೆ. ನಾನು ರಿಸಲ್ಟು ಅಲ್ಲೇ ತೋರಿಸ್ತಾ ಇದ್ದೀನಿ. ಫೈನ್, ಓಕೆನಾ? ಮತ್ತು ಇನ್ನೊಂದು ಪೀಸ್ ತೊಗೊಂಡೆ, ಯಾಕೆ ಅಂತ 2 ಪೀಸ್ ತೊಗೊಂಡಿದ್ದೀನಿ ನಾನು, ಅದನ್ನು ಯಾಕೆ ಅಂತ ಹೇಳ್ತೀನಿ. ಮತ್ತು ಇಲ್ಲಿ 2 ಬೌಲ್ ತೊಗೊಂಡಿದ್ದೀನಿ, ಅದು ಯಾಕೆ ಅಂತ ಹೇಳ್ತೀನಿ. ಫಸ್ಟು ಇದನ್ನು ಹಾಕ್ಕೊಂಬಿಡೋಣ. ಓಕೆ, ಕೊಡ್ತೀನಿ. ಸ್ವಲ್ಪ ಸಾಕು ರೋಸ್ ವಾಟ್ರು, ಇನ್ನೇನು ಬೇಡ. ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇದನ್ನು ತೊಗೊತೀನಿ ಒಂದು ಪೀಸು. ಇದು ನಿಮ್ಗೆ 5 ರೂಪಾಯೋ 10 ರೂಪಾಯಿ, 5 ರೂಪಾಯಲ್ಲೂ ಸಿಗುತ್ತೆ ರೀ. ಸನ್ರೈಸು, ನೆಸ್ಕೆಫೆ ಸಿಗುತ್ತೆ ಅಲ್ವಾ? ನೋಡಿ, ನಾನು ಹೇಳ್ತೀನಿ ಯಾಕೆ ಅಂತ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಆದರೂ ತೊಂದರೆ ಇಲ್ಲ, ಓಕೆನಾ? ಸ್ವಲ್ಪ ಟ್ಯಾಪ್ ಮಾಡ್ಕೊಳ್ಳಿ. ಯಾವುದು ಕ್ರೀಮ್ ಏನೂ ಇರಬಾರ್ದು. ನಾನು ಯಾವ ಕ್ರೀಮು ಹಚ್ಚಿಲ್ಲ ನಾನು ಹೇಳ್ದಂಗೆ. ಈಗ ನಿಮಗೆ ಮುಖಕ್ಕೆ ಮತ್ತು ಕೈಗೆ ಎರಡಕ್ಕೂ ತೋರಿಸ್ತಿದ್ದೀನಿ ನೋಡಿ. ಒಂದು ಕಡೆ ಮುಖಕ್ಕೆ ಮಾತ್ರ ನಿಮಗೆ ಇದು ಮಾಡಿ ತೋರಿಸ್ತಿದ್ದೀನಿ. ಶೈನಿಂಗ್ ನೋಡಿರಿ, ನಾನೇನು ಹಾಕಿಲ್ಲ. ಇಲ್ಲಿ ನಾನು ಬಳಸಿರೋದು 10 ರೂಪಾಯಿದು ನೆಸ್ಕ್ಯಾಫೆ ಅಷ್ಟೇ ಮಾಡ್ಕೊಂಡಿದ್ದೀನಿ, ಓಕೆನಾ? ಟೊಮೆಟೊ ಬಂದ್ಬಿಟ್ಟು ಮೈಲ್ಡ್ ಬ್ಲೀಚ್ ಇದೆ ಅದರಲ್ಲಿ. 2 ನಿಮಿಷ ಬಿಟ್ಬಿಟ್ಟೆ. ಈಗ ಕೈ ಮಾಡ್ಕೊಳ್ತಿದ್ದೀನಿ. ಅಷ್ಟೇ, ಸ್ವಲ್ಪ ವೆಟ್ ಮಾಡಿಕೊಂಡು ನನಗೆ ನೋಡಿ ಟ್ಯಾನ್ ಎಲ್ಲೆಲ್ಲಾಗಿದೆಯೋ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ, ಏನು ತೊಂದರೆ ಇಲ್ಲ ಇದರಿಂದ. ಟೊಮೆಟೊನ ಹಿಂಗೆ ಸ್ಕ್ವೀಸ್ ಮಾಡಿ ಸ್ಕ್ವೀಸ್ ಮಾಡಿ ಅದನ್ನು ಇದು ಮಾಡ್ಕೊಳ್ಳಿ. ನಾ ಹೇಳ್ದಂಗೆ ಇದು ಇದರಲ್ಲೂ ಸ್ವಲ್ಪ ಆ್ಯಸಿಡಿಕ್ ಇದಿರುತ್ತೆ, ಪ್ರಾಪರ್ಟಿ ಇರುತ್ತೆ, ನಿಂಬೆಹಣ್ಣಲ್ಲಿ ಜಾಸ್ತಿ ಇರುತ್ತೆ. ಬಟ್ ನಾನು ನಿಂಬೆಹಣ್ಣು ಹಚ್ಬೋದು ಮುಖಕ್ಕೆ. ಎಲ್ಲರಿಗೂ ನಿಂಬೆಹಣ್ಣು ಸೂಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಪಿಂಪಲ್ಸ್ ಎಲ್ಲ ಇದ್ದರೆ ಏನು ಮಾಡೋದು? ಫಸ್ಟ್ ಈಗ ಮುಖ ತೋರಿಸ್ತೀನಿ ಬನ್ನಿ. ನಾನು ಇಮ್ಮಿಡಿಯೇಟಾಗಿ ವಾಶ್ ಮಾಡ್ತಾಯಿದ್ದೀನಿ. ಒಂದು 5 ಮಿನಿಟ್ಸ್ ಬಿಟ್ಟಿದೆ. ಒಂಥರ ನಿಮಗೆ ಫೀಲ್ ಗೊತ್ತಾಗುತ್ತೆ ಡ್ರೈನೆಸ್ದು. ನೋಡಿ ಶೈನಿಂಗ್ ನೋಡಿ, ನಾನು ಇನ್ನೊಂದು ಕಡೆ ಇನ್ನೂ ತೆಗ್ದಿಲ್ಲ ನೋಡಿ ಇಲ್ಲಿ. ನೋಡಿ, ಇದನ್ನು ವೈಪ್ ಮಾಡಿ ತೋರಿಸ್ತಾ ಇದೆ ನಿಮಗೆ. ಜಸ್ಟ್ 2 ಮಿನಿಟ್ಸ್ ನಾನು ಅಪ್ಲೈ ಮಾಡಿದ್ದು. ಈಗ ನಾನು ಹಣೆಗೆ ಹಾಕಿಲ್ಲ, ನಾನು ಬರೀ ಹಾಕಿದ್ದು 2 ಚೀಕ್ಸ್ಗೆ. ನೋಡಿ, ಈ ಟೈಮಲ್ಲಿ ನಾವೇನು ಮಾಡ್ಕೊಂಡಿದ್ವು ಸ್ಯಾಂಡಲ್ವುಡ್ ಪೇಸ್ಟ್ ಹಿಂಗೆ ನೋಡಿರಿ, ಇಲ್ಲಿ ನಿಮ್ಗೆ ಈಗಾಗಲೇ ನಿಮ್ಗೆ ಶೈನಿಂಗ್ ಗೊತ್ತಾಗಿರಬೇಕು. ಜಸ್ಟ್ ಲೈಟಾಗಿ ಅಪ್ಲೈ ಮಾಡ್ಕೊಳ್ಳಿ ಸಾಕು. ಅವ್ರು ಯಾರೋ ಕಲರ್ ಆಗುತ್ತಾ ಅಂತ ಕೇಳ್ತಾಯಿದ್ರು. ನೋಡಿ ಸಿಸ್ಟರ್, ನೀವೇ ನೋಡ್ಬೋದು ಇಲ್ಲಿ.
ಎಷ್ಟಿದೆಯೋ ಅಷ್ಟು ಅಪ್ಲೈ ಮಾಡ್ಕೊಂಡಿದ್ದೀನಿ. ಆಗಿದೆ. ಡ್ರೈ ಆ ಥರ ಮಾಡೋಕ್ಕೆ ಬಿಡಬಾರ್ದು. ನೀವೇ ಚೇಂಜಸ್ ನೋಡಿ ಮುಖದ್ದು, ನಾನೇನು ಹೇಳೋದೇ ಬೇಡ. ಕೈ ನೋಡಿ ಫ್ರೆಂಡ್ಸ್, ಇದಕ್ಕೆ ಮಾಡಿದ್ದೀನಿ, ಇದಕ್ಕೆ ಮಾಡಿಲ್ಲ. ಫ್ರೆಂಡ್ಸ್ ಇಲ್ಲಿ ನೋಡಿ, ಫೇಸ್ ವಾಶ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ ಶೈನಿಂಗ್ ನೋಡಿ, ನೋಡಿ ಇಲ್ಲಿ ಆ ಗ್ಲೋ ಗೊತ್ತಾಗ್ತಿರ್ಬೋದು ನಿಮಗೆ ಅಲ್ವಾ? ಸೊ ಯಾರೋ ಒಬ್ರು ಕೇಳಿದರು, ಪಾಪ ಅವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ, ರೆಡ್ ಸ್ಯಾಂಡಲ್ವುಡ್ ಪೌಡ್ರ್ ಹಾಕಿದ ತಕ್ಷಣ ಕೆಂಪಾಗೋಗುತ್ತಾ ಮುಖ ಅಂತ. ನೋಡಿ, ಕೆಂಪೇನಾಗಲ್ಲ, ಇನ್ನೂ ಬ್ಲಿಮಿಷಸ್ ಎಲ್ಲ ತೆಗೆಯುತ್ತೆ. ಯಾವ ರೀತಿ ಇದೆ ನೋಡಿ ಸ್ಕಿನ್ ಟೆಕ್ಸ್ಚರು. ಇಷ್ಟ ಆಯಿತು ಅಂತ ಭಾವಿಸ್ತೀನಿ ಅಲ್ವಾ? ನಾನು ಯೂಸ್ ಮಾಡಿರೋದು ಕಾಫಿ ಪೌಡ್ರು, ಇದು ಟೊಮೆಟೊ, ನಿಂಬೆಹಣ್ಣು ಯೂಸ್ ಮಾಡೋರು ನಿಂಬೆಹಣ್ಣು ಯೂಸ್ ಮಾಡ್ಬೋದು, ಬಟ್ ನಾನು ಸಜೆಸ್ಟ್ ಮಾಡಲ್ಲ. ಪ್ರತಿಯೊಬ್ಬರಿಗೂ ಇದಾಗಬೇಕು ಅಲ್ವಾ? ಕೆಲವ್ರಿಗೆ ಪಿಂಪಲ್ಸ್ ಇರುತ್ತೆ, ಅಂಥವ್ರು ಯೂಸ್ ಮಾಡಬೇಡಿ. ಟೊಮೆಟೊ is mild acidic ಅದು. ನೋಡಿ ಶೈನಿಂಗ್ ಯಾವ ರೀತಿ ಇದೆ ಅಂತ, ಶೈನಿಂಗು ಗ್ಲೋ ಯಾವ ರೀತಿ ಇದೆ ನೋಡಿ. ನಮಗೆ ಒಂಥರ ಹೇಳಿದಲ್ಲ, ಒಂಥರ ಫ್ರೆಶ್ನೆಸ್ ಫೀಲ್ ಆಗುತ್ತೆ, ಸ್ಕಿನ್ನು ಒಂಥರ ಲೈವ್ಲಿ ಆಗಿದೆ ಅಲ್ವಾ? ಸೊ ಸುಮಾರು ಜನದ ಕ್ಯೂರೀಸು ರೆಡ್ ಸ್ಯಾಂಡಲ್ವುಡ್ ಪೌಡ್ರ್ ಬಗ್ಗೆ ಇವತ್ತು ನಾನು ಡೆಫಿನೆಟಾಗಿ ತಿಳಿಸಿದ್ದೀನಿ ಅಂತ ಹೇಳ್ತಾ, ಇದೆಲ್ಲ ಇವತ್ತಿನ ವೀಡಿಯೋ ಎಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಎಷ್ಟೋ ಜನ ಡೌಟು, ಮತ್ತು ಇನ್ನೊಬ್ರು ಕೇಳಿದರು ನಾನು ಡೈಲಿ ಆಫೀಸ್ಗೆ ಹೋಗ್ತೀನಿ, ಅದಕ್ಕೊಂದು ಟ್ಯಾನ್ ಹೇಳಿ, ಕ್ರೀಮ್ ಹೇಳಿ ಅಂತ. ಸೊ ಅದು ನಾನು ಯೂಶಲಿ ಕ್ರೀಮ್ ಯಾರಿಗೂ ಸಜೆಸ್ಟ್ ಮಾಡಲ್ಲ, ಯಾಕೆಂದರೆ ನನ್ನ ಕ್ರೀಮಲ್ಲೆಲ್ಲ ನಾನು ಬಿಲೀವ್ ಮಾಡಲ್ಲ. ಆಯುರ್ವೇದಿಕ್ ಪ್ರಾಡಕ್ಟ್ಸು ಎಷ್ಟು ನಿಮಗೆ ಗೊತ್ತು, ಎಷ್ಟು ವರ್ಷದ ಹಿಂದಿಂದು ಅದ್ರಲ್ಲಿ ಸಿಗೋ ಬೆನಿಫಿಟ್ಟು ಅಬ್ಸಲ್ಯೂಟ್ಲಿ ಅದಕ್ಕೆ ಯಾವುದೂ ಮ್ಯಾಚೇ ಇಲ್ಲ ಅಂತಲೇ ನಾನು ಹೇಳ್ಬೋದು. ಸೊ ನಾನು ನಿಮಗೆ ಡೈಲಿ ಆಫೀಸ್ಗೆ ಹೋಗೋಕ್ಕೆ ಕೇಳ್ತಿದ್ದೀರ ರೆಮಿಡಿ, ಅದಕ್ಕೂ ನಾನು ನಿಮಗೆ ರೆಮಿಡಿ ಡೆಫಿನೆಟಾಗಿ ಶೇರ್ ಮಾಡ್ತಿದ್ದೀನಿ. ಅದನ್ನು ನೀವು ಟ್ರೈ ಮಾಡ್ತಾ ಬನ್ನಿ, ಓಕೆನಾ? ಜಾಸ್ತಿ ಬಿಸಿಲಲ್ಲಿ ಹೋಗ್ಬೇಕಾದ್ರೆ ಜರ್ಕಿನು ಅಥವಾ ಏನಾದ್ರು ಒಂದು ಕವರಿಂಗ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಮತ್ತು ಪ್ರೀ ಪ್ರಿಕಾಷನ್, ಹೋಗೋಕ್ಕೆ ಮುಂಚೆ ಇದನ್ನು ಅಪ್ಲೈ ಮಾಡಿ, ಹೋಗಿ ಬಂದಮೇಲೆ ಇದನ್ನು ಅಪ್ಲೈ ಮಾಡಿ ಅಂತ ಕೆಲವೊಂದು ವೀಡಿಯೋಸ್ ಡೆಫಿನೆಟಾಗಿ ನಾನು ನಿಮ್ಮ ಜೊತೆ, ನನಗೆ ಜಾಸ್ತಿ ಕ್ಯೂರೀಸ್ ಬರ್ತಿರೋದ್ರಿಂದ ಬೆಳಗ್ಗೆ ಸಾಯಂಕಾಲ 2 ಟೈಮು ಅಪ್ಲೋಡ್ ಮಾಡ್ತೀನಿ. ಬೆಳಗ್ಗೆ ಒಂದು 12 o'clock ಒಳಗಿರುತ್ತೆ ಒಂದೊಂದು ವೀಡಿಯೋಸು, ಸಾಯಂಕಾಲ ಒಂದು 7 o'clock ಒಳಗಿರುತ್ತೆ. ದಯವಿಟ್ಟು ನೋಡಿ, ನಿಮಗೂ ಯೂಸ್ ಆಗುತ್ತೆ. ಆಮೇಲೆ ಅಬ್ಸಲ್ಯೂಟ್ಲಿ ನಾನು ಹೆಮ್ಮೆಯಿಂದ ಹೇಳ್ತೀನಿ, 100ಕ್ಕೆ 100 ನೋ ಸೈಡ್ ಎಫೆಕ್ಟ್, 100ಕ್ಕೆ 100 no side effect and worth buying. ಒಂದು ಮಿಡಲ್ ಕ್ಲಾಸ್ ಜನನೂ ಇದನ್ನು ಬೈ ಮಾಡ್ಬೋದು. ಯಾಕೆಂದರೆ ನನ್ನ ಉದ್ದೇಶನೇ ಅಷ್ಟು. ಪ್ರತಿಯೊಬ್ಬರಿಗೂ ಅಷ್ಟೇ, ಎಲ್ಲರೂ ವರ್ಕಿಂಗ್ ಈ ಕಾಲದಲ್ಲಿ ಲೇಡೀಸು, ಪ್ರತಿಯೊಬ್ಬರು ಮನೇಲೂ ಲೇಡೀಸ್ ವರ್ಕ್ ಮಾಡ್ತಾ ಇರ್ತಾರೆ. ಸೊ ಅಂಥವ್ರಿಗೆಲ್ಲ ಯೂಸ್ ಆಗಬೇಕು ಅಲ್ವಾ? ಸೊ ಅಂಥವ್ರಿಗೆ ಯೂಸ್ ಆಗಬೇಕು, ಬಜೆಟ್ ಫ್ರೆಂಡ್ಲಿ ಆಗಿರಬೇಕು, ನಮ್ಮ ಸ್ಕಿನ್ನು ಗ್ಲೋ ಆಗಿರಬೇಕು. ಇಷ್ಟೇ ನನ್ನ ಮೇಯ್ನ್ ಉದ್ದೇಶ. ಸೊ ಇವತ್ತಿನ ವೀಡಿಯೋ ನೋಡಿದ್ರೆ ನಿಮಗೇನೋ ಇಷ್ಟ ಆದಲ್ಲಿ ಗೊತ್ತಲ್ಲ, as usual like, share and subscribe. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ, ಪಕ್ಕದಲ್ಲಿ ಬೆಲ್ ಬಟನಲ್ಲಿ ಆಲ್ ಅಂತ ಕೊಡಿ ಅಂತ ಹೇಳ್ತೀನಿ. ಕೆಲವರು ನಮಗೆ ನೀವು ಹಾಕಿರೋ ವೀಡಿಯೋ ನೋಟಿಫಿಕೇಷನ್ ಬರಲ್ಲ ಅಂತ ಹೇಳ್ತಿದ್ರು. ಏನಿಲ್ಲ, ಸಿಂಪಲ್ಲು, ಅಲ್ಲಿ ನೋಡಿ, ಸಬ್ಸ್ಕ್ರೈಬ್ ಅಂತ ರೆಡ್ ಕಲರ್ ಇರುತ್ತೆ, ಅದನ್ನು ನೀವು ಒತ್ತಿದ್ರೆ ಸಬ್ಸ್ಕ್ರೈಬ್ ಹೊಟ್ಟೋಗುತ್ತೆ. ಡಬಲ್ ಟ್ಯಾಪ್ ಮಾಡಬೇಕು ಸ್ಕ್ರೀನ. ಪಕ್ಕದಲ್ಲಿ 3 ಡಾಟ್ಸ್ ಇದೆಯಲ್ಲ, ಅಲ್ಲಿ ಆಲ್ ಅಂತ ಒತ್ತಿ. ಒತ್ತಿದ ತಕ್ಷಣ Hema Nagaraj ವಿಡಿಯೋ ನಿಮಗೋಸ್ಕರ ಡೆಫಿನೆಟಾಗಿ ಬರುತ್ತೆ ಅಂತ ಹೇಳ್ತಾ, ನಿಮ್ದು ಏನೇನು ಕ್ಯೂರಿಯಸ್ ಇದೆ, ಇವತ್ತು ಸಂಜೆ ಇನ್ನೊಂದು ಇಂಪಾರ್ಟೆಂಟ್ ಇದೆ, ವಿಡಿಯೋ ಮಿಸ್ ಮಾಡಬೇಡಿ. ಅದೇನು ಅಂತ ನಾನು ಹೇಳಲ್ಲ, ತುಂಬ ಜನ ನನ್ನ ಕೇಳಿದರು, ಅದಕ್ಕೆ ಡೆಫಿನೆಟಾಗಿ ಈವ್ನಿಂಗ್ ವಿಡಿಯೋ ಬರುತ್ತೆ. ಇವತ್ತಿಂದು ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತಾ ಹೋಗ್ಬರಲ್ಲ. Thank you.